ಸುಧಾ ತನ್ನ ಇಬ್ರು ಗಂಡು ಮಕ್ಕಳು ಮತ್ತೆ ಸೊಸೆಂದ್ರ ಜೊತೆ ವಾಸ ಮಾಡ್ತಾ ಇರ್ತಾಳೆ. ಸುಧಾಳ ದೊಡ್ಡ ಮಗ ಅರುಣ್, ಅವನ ಹೆಂಡತಿ ಸುಮಾ. ಇವನು ಸುಧಾಳ ಚಿಕ್ಕ ಮಗ ಆಕಾಶ್, ಅವನ ಹೆಂಡತಿ ಅಕ್ಷತಾ. ಇವರೆಲ್ಲರೂ ಸೇರ್ಕೊಂಡು ಒಂದು ದಿನ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾರೆ.
ಆಕಾಶ್, ಹೇಗೂ 4 ದಿನ ಆಫೀಸಿಗೆ ರಜಾ ಇದೆ, ನಿನಗೂ ರಜಾ ಇದೆ. ನಾವು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಟ್ರಿಪ್ ಮಾಡಿದ್ರೆ ಹೇಗಿರುತ್ತೆ? ಚೆನ್ನಾಗಿರತ್ತಲ್ವಾ? ನನಗನ್ಸೋ ಪ್ರಕಾರ ನಾವು ಗೋವಾ ಹೋದರೆ ಚೆನ್ನಾಗಿರುತ್ತೆ. ಗೋವಾದಲ್ಲಿ ನೋಡೋಂಥ ಪ್ಲೇಸಸ್ಸು ತುಂಬ ಇದೆ. ಹೋದೋರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ನನಗೂ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನಾವು ಗೋವಾಗೆ ಹೋದರೆ ಹೇಗಿರುತ್ತೆ?
ಹೌದು ರೀ, ನೀವು ಒಳ್ಳೆ ಜಾಗ ಸೆಲೆಕ್ಟ್ ಮಾಡಿದೀರಾ. ನನಗೂ ಚಿಕ್ಕನ್ನಿಂದ ಗೋವಾ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು. ನನ್ಗಂತೂ ಬೀಚ್ ಅಂದ್ರೆ ತುಂಬಾ ಇಷ್ಟ. ಗೋವಾದಲ್ಲಿ ಬೀಚ್ ನೋಡೋದೇ ನನ್ಗಂತೂ ತುಂಬಾ ಖುಷಿ ಆಗ್ತಿರೋದು. ಬೀಚ್ ಅಷ್ಟೇ ಅಲ್ಲ, ಅಲ್ಲಿ ಇನ್ನೂ ನೋಡೋಂಥ ಪ್ಲೇಸಸ್ ತುಂಬಾ ಇದೆ ಅಂತೆ. ನಾನು ತುಂಬಾ ಕೇಳಿದೀನಿ ಗೋವಾ ಬಗ್ಗೆ.
ಆಕಾಶ್, ನೀನೇನಂತೀಯೋ? ಅಣ್ಣ, ನನಗೂ ಓಕೆನೆ. ನನಗೂ ಗೋವಾ ನೋಡಬೇಕು ಅಂತ ಆಸೆ ಇದೆ. ಸರಿ, ಹಾಗಾದರೆ ನಾನು ಈಗಲೇ ಗೋವಾದಲ್ಲಿ ನಾವು ಉಳ್ಕೊಳ್ಳೋಕ್ಕೆ ಒಂದು ಒಳ್ಳೆ ಹೋಟೆಲ್ನ ನೋಡಿ ಬುಕ್ ಮಾಡಿಬಿಡ್ತೀನಿ. ಮೊದಲೇ ಬುಕ್ ಮಾಡ್ಕೊಂಡ್ಬಿಟ್ರೆ ತುಂಬ ಒಳ್ಳೇದು. ಆಮೇಲೆ ಅಲ್ಲಿ ಹೋದ್ಮೇಲೆ ಹುಡ್ಕೋ ಟೆನ್ಷನ್ ಇರಲ್ಲ.
ಹೀಗೆ ಹೇಳಿ ಅರುಣ್ ತನ್ನ ಲ್ಯಾಪ್ಟಾಪ್ ತಗೊಂಡು ಯಾವ ಹೋಟೆಲ್ ಚೆನ್ನಾಗಿದೆ ಅಂತ ಹುಡ್ಕೋಕ್ ಶುರು ಮಾಡ್ತಾನೆ.
ನೋಡು ಆಕಾಶ್, ನಾನು ಈ ಹೋಟೆಲ್ ಸೆಲೆಕ್ಟ್ ಮಾಡಿದ್ದೀನಿ. ಈ ಹೋಟೆಲ್ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಇಲ್ಲೇ ಉಳ್ಕೊಳ್ಳೋಣ. ಈ ಹೋಟೆಲ್ ಅಣ್ಣ? ಅಣ್ಣ, ಹೋಟೆಲ್ ಏನೋ ಚೆನ್ನಾಗಿದೆ, ಆದರೆ ಈ ಹೋಟೆಲ್ ತುಂಬ ಕಾಸ್ಟ್ಲಿ ಅಲ್ವಾ ಅಣ್ಣ? ಕಾಸ್ಟ್ಲಿ ಇದ್ದೇ ಇರುತ್ತೆ ಮತ್ತೆ. ಇದು ಗೋವಾದಲ್ಲಿರೋ ಟಾಪ್ ಹೋಟೆಲ್ಸಲ್ಲೂ ಒಂದು. ಒಂದಿನಕ್ಕೆ ಹತ್ತತ್ರ 10,000 ರೂಪಾಯಿ ಚಾರ್ಜ್ ಇದೆ ಇಲ್ಲಿಗೆ. ಆ ದುಡ್ಡಿಗೆ ತಕ್ಕನಂಗೆ ಫೆಸಿಲಿಟಿ ಕೂಡ ಹಾಗೆ ಇರುತ್ತಲ್ವಾ? ಹುಷು ಅಣ್ಣ, ಒಂದಿನಕ್ಕೆ 10,000ನಾ? ಭಾಳ ಜಾಸ್ತಿ ಆಯ್ತಣ್ಣ ಇದು. ಅಣ್ಣ, ಒಂದಿನಕ್ಕೆ 10,000 ರೂಪಾಯಿ ಕೊಟ್ಟು ಹೋಟೆಲಲ್ಲಿ ಉಳ್ಕೊಳ್ಳೋ ಅಷ್ಟು ನನ್ನ ಸಂಪಾದನೆ ಇಲ್ಲ ಅಲ್ವಾ ಆಕಾಶ್? ಏನು 4 ದಿನ ಅಷ್ಟೇ ತಾನೇ ನಾವಲ್ಲಿ ಉಳ್ಕೊಳ್ಳೋದು. ಆ 4 ದಿನಕ್ಕೆ ಹೇಗೋ ಮ್ಯಾನೇಜ್ ಮಾಡೋಕ್ಕಾಗಲ್ವಾ? ನಾವೇನಲ್ಲಿ 4 ತಿಂಗಳ ಉಳಿತಾ ಇದ್ದೀವಿ.
ಹೌದು ಆಕಾಶ್, ವರ್ಷಕ್ಕೂ ಒಂದ್ಸಲನಾದ್ರೂ ನಮ್ ಖುಷಿಗೋಸ್ಕರ ಈ ತರ ಎಲ್ಲ ಖರ್ಚು ಮಾಡ್ಬೇಕಾಗುತ್ತೆ. ನೀವು ನೋಡಿದ್ರೆ ನಾವು ಹಣ ಖರ್ಚೇ ಮಾಡಲ್ಲ, ಬಂದಿದ್ದನ್ನೆಲ್ಲ ಕೂಡಿ ಕೂಡಿ ಇಡ್ತೀವಿ ಅನ್ನೋ ತರ ಇರ್ತೀರಪ್ಪ ಯಾವಾಗ್ಲೂ. ಸುಮಾ, ಅದ್ ಹಾಗಲ್ಲ, ಇವ್ರಿಗೆ ಬರೋ ಸ್ವಲ್ಪ ಸಂಬಳದಲ್ಲಿ ನಾನು ಎಲ್ಲ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಇನ್ನು ನಾವು ನಮ್ಮ ಮಗಂದು ಸ್ಕೂಲ್ ಫೀಸ್ ಕೂಡ ಕಟ್ಟಿಲ್ಲ. ಅಂಥದ್ರಲ್ಲಿ ನಾವು ದಿನಕ್ಕೆ 10,000 ಚಾರ್ಜ್ ಮಾಡೋ ಹೋಟೆಲಲ್ಲಿ ಉಳ್ಕೊಂಡ್ವಿ ಅಂದ್ರೆ ಅವ್ನ ಸ್ಕೂಲ್ ಫೀಸ್ ಕಟ್ಟಕ್ಕೆ ಸಾಲ ಮಾಡ್ಬೇಕಾಗತ್ತಷ್ಟೇ.
ಏನು ಮಾಡೋದು? ಸರಿ, ನೋಡೋಣ ಬಿಡು, ಇದ್ರ ಬಗ್ಗೆ ನಾಳೆ ಮಾತಾಡೋಣ. ಆಕಾಶ್, ಏನು ಡಿಸೈಡ್ ಮಾಡಿದ್ಯೋ? ಈಗೇನು ಅದೇ ಹೋಟ್ಲು ಬುಕ್ ಮಾಡ್ಲೋ ಬೇಡವೋ? ಅಣ್ಣ, ನಾನು ತುಂಬ ಯೋಚನೆ ಮಾಡಿದೆ. ಆ ಹೋಟೆಲ್ ನನಗೆ ತುಂಬ ಕಾಸ್ಟ್ಲಿ ಆಗುತ್ತಣ್ಣ. ಬೇರೆ ಯಾವುದಾದ್ರೂ ಕಡಿಮೆ ರೇಟಿನ ಹೋಟೆಲ್ ಇದ್ದರೆ ನೋಡೋಣ. ಸರಿ ಬಿಡು, ಯಾವುದಾದ್ರೂ ಕಡಿಮೆ ರೇಟಿಂದ ಇದೆಯಾ ಅಂತ ಸರ್ಚ್ ಮಾಡ್ತೀನಿ. ಬಾ, ನೀನು ನೋಡುವಂತೆ.
ಅರುಣ್ ಆಕಾಶ್ಗೆ ತನ್ನ ಲ್ಯಾಪ್ಟಾಪ್ ಅಲ್ಲಿ ಕಡಿಮೆ ರೇಟಿಂಗ್ ಹೋಟೆಲ್ಸ್ನೆಲ್ಲ ತೋರಿಸ್ತಾನೆ.
ಹಾಂ ಅಣ್ಣ, ಈ ಹೋಟೆಲ್ ಅಡ್ಡಿಲ್ಲ, ಇದು ನನ್ನ ಬಜೆಟಲ್ಲಿ ಬರುತ್ತೆ. ನೀನು ಇದೇ ಹೋಟೆಲ್ ಬುಕ್ ಮಾಡು. ಸರಿ ಬಿಡಪ್ಪ, ಇದನ್ನೇ ಮಾಡ್ತೀನಿ.
ಸಂಜೆ ಎಲ್ಲರೂ ಟೀ ಕುಡಿದು ಮಾತಾಡ್ತಾ ಕೂತಿರ್ತಾರೆ. ರೀ, ಗೋವಾಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರಾ? ಬೇಗ ಮಾಡ್ಬೇಕಿತ್ರಿ, ಆಮೇಲೆ ಲೇಟ್ ಆಯ್ತು ಅಂದ್ರೆ ಟಿಕೆಟ್ ಸಿಗದೆ ಇರೋದು ಈ ತರ ಎಲ್ಲ ಆಗ್ಬಿಟ್ರೆ ಕಷ್ಟ.
ಫ್ಲೈಟ್ ಟಿಕೆಟ್ ಅಂತ ಕೇಳ್ತಿದ್ದ ಹಾಗೆ ಆಕಾಶ್ ಮತ್ತೆ ಅಕ್ಷತಾ ಇಬ್ರು ಗಾಬರಿಯಿಂದ ಒಬ್ರು ಮುಖ ಒಬ್ರು ನೋಡ್ಕೊಳಕ್ ಶುರು ಮಾಡ್ತಾರೆ. ಅಲ್ಲ ಸುಮಾ, ನಾವು ಗೋವಾಗೆ ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಾ? ಹಾ, ಫ್ಲೈಟ್ ಅಲ್ಲೇ ಹೋಗೋದು. ಮತ್ತೆ ನೀನೇನ್ ಯೋಚನೆ ಮಾಡ್ತಿದ್ದೆ, ಬಸ್ ಅಥವಾ ಟ್ರೈನ್ ಅಲ್ಲಿ ಹೋಗೋದು ಅಂತನಾ? ಅಲ್ಲ, ನೀನ್ ಯಾವ ತರ ಯೋಚನೆ ಮಾಡ್ತೀಯ ಅಂತ, ಬಸ್ ಅಥವಾ ಟ್ರೈನ್ ಅಲ್ಲಿ ಹೋದ್ರೆ ಅಲ್ಲಿ ಹೋಗಿ ರೀಚ್ ಆಗಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ. ಆದ್ರೆ ಸುಮಾ, ಫ್ಲೈಟ್ ಟಿಕೆಟ್ ಅಂದ್ರೆ ತುಂಬಾ ಕಾಸ್ಟ್ಲಿ ಇರತ್ತಲ್ವಾ? ಹಾ, ಮತ್ತೆ ಇದ್ದೇ ಇರತ್ತೆ. ಒಂದ್ ಸೈಡು ಒಬ್ರಿಗೆ 11-12 ಸಾವಿರ ಇರ್ಬೇಕನ್ಸುತ್ತೆ. ಅಯ್ಯೋ ಸುಮಾ, ಫ್ಲೈಟ್ ಟಿಕೆಟ್ ನಾವು ಅಷ್ಟೆಲ್ಲ ದುಡ್ಡು ಕೊಡಕ್ಕಾಗಲ್ಲಪ್ಪ, ಬಹಳ ಕಾಸ್ಟ್ಲಿ ಆಗುತ್ತೆ. ನೀವು ಒಂದ್ ಕೆಲಸ ಮಾಡಿ, ಟ್ರೈನ್ ಟಿಕೆಟ್ ಬುಕ್ ಮಾಡ್ಬಿಡಿ. ಅಮ್ಮ ಬೇಡ, ನಾನು ಫ್ಲೈಟ್ ಅಲ್ಲಿ ಹೋಗ್ಬೇಕು, ಫ್ಲೈಟ್ ಟಿಕೆಟ್ ಬುಕ್ ಮಾಡು. ಪುಟ, ದೊಡ್ಡವ್ರು ಮಾತಾಡುವಾಗ ಮಧ್ಯೆ ಮಾತಾಡಬಾರ್ದು ಅಂತ ನಿನಗೆ ಹೇಳಿಲ್ವಾ? ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ನಮಗೆ ಗೊತ್ತಿದೆ, ನೀನ್ ಸುಮ್ಮನೆ ಇರು. ನಡಿ, ನೀನ್ ಇಲ್ಲಿ ಕುತ್ಕೊಂಡು ಏನ್ ಮಾಡ್ತಿದ್ಯಾ? ಸುಮ್ಮನೆ ರೂಮಿಗೆ ಹೋಗು. ಆಕಾಶ್ ಮತ್ತೆ ಅಕ್ಷತಾ ಮಗ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಟ್ರಿಪ್ ವಿಷಯವಾಗಿ ಮನೇಲಿ ನಡೀತಾ ಇರೋ ಚರ್ಚೆಗಳನ್ನೆಲ್ಲ ಸುಧಾ ಸುಮ್ಮನೆ ಗಮನಿಸ್ತಾ ಇರ್ತಾಳೆ. ಆಕಾಶ್ ಮತ್ತೆ ಅಕ್ಷತಾ ಇಬ್ರು ಟ್ರೈನ್ ಟಿಕೆಟೇ ಬುಕ್ ಮಾಡಿ ಅಂತ ಹಠ ಹಿಡಿದು ಕೂತ್ಕೋತಾರೆ.
ಆಯ್ತು ಆಯ್ತು ಬಿಡಪ್ಪ, ಟ್ರೈನ್ ಟಿಕೆಟೇ ಬುಕ್ ಮಾಡೋಣ, ಸರಿನಾ?
ಗಂಡನ್ ಮಾತು ಕೇಳಿ ಸುಮಾ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾಳೆ. ಇದೆಲ್ಲ ಏನ್ರಿ, ನಿಮ್ ತಮ್ಮ ತಮ್ಮನ ಹೆಂಡತಿ ಹತ್ರ ಹಣ ಇಲ್ಲ, ಅವ್ರು ಕಡಿಮೆ ಸಂಪಾದನೆ ಮಾಡ್ತಾರೆ ಅಂತ ನಾವು ನಮ್ಮ ಖುಷಿನೆಲ್ಲ ಯಾಕ್ರಿ ಕಂಟ್ರೋಲ್ ಮಾಡ್ಕೋಬೇಕು? ನಾವ್ ಯಾಕೆ ಅವ್ರ ಇಷ್ಟ ಅವ್ರ ಅನುಕೂಲಕ್ಕೆ ತಕ್ಕನಾಗೆ ಅಡ್ಜಸ್ಟ್ ಆಗ್ಬೇಕು? ನಮಗೇನ್ ಹಣದ ಕೊರತೆ ಆಗಿದ್ಯಾ? ಇಲ್ಲ ತಾನೆ? ಎಲ್ಲದಕ್ಕೂ ಅವ್ರು ಹೇಳ್ದ ಹಾಗೆ ಕೇಳಿದ್ದಾಯ್ತು. ಇವತ್ತು ಫ್ಲೈಟ್ ಟಿಕೆಟ್ ಬೇಡ, ಟ್ರೈನ್ ಟಿಕೆಟ್ ಬುಕ್ ಮಾಡಿ ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ರು ನೀವು ಅದಕ್ಕೆ ಒಪ್ಕೊಂಡ್ರಿ. ಅವ್ರ ಅನುಕೂಲಕ್ಕೋಸ್ಕರ ಅವಶ್ಯಕತೆ ಇಲ್ಲದೆ ಹೋದ್ರು ನೀವು, ನಾನು, ನಮ್ಮ ಮಗು ಯಾಕ್ರಿ ಟ್ರೈನಲ್ಲಿ ಒದ್ದಾಡ್ಕೊಂಡು ಹೋಗ್ಬೇಕು? ನೋಡ್ರಿ, ನನಗೆ ಈಗ ಏನ್ ಅನಿಸ್ತಿದೆ ಅಂದ್ರೆ, ಹೋಟ್ಲು ಅಷ್ಟೇ, ಅವ್ರು ಹೇಳ್ದಾಗೆಲ್ಲ ಕೇಳೋದ್ ಬೇಡ, ನಾವ್ ಯಾವ್ದಾದ್ರು ಒಳ್ಳೆ ಹೋಟ್ಲಲ್ಲೇ ಉಳ್ಕೊಳ್ಳೋಣ.
ಏನು ಮಾಡೋದೆ ಸುಮಾ, ಈಗ ನನಗೇನು ಖುಷಿ ಇದೆಯಾ ಹೇಳು? ನನಗೂ ಫ್ಲೈಟಲ್ಲಿ ಹೋಗಬೇಕು, ಆರಾಮಾಗಿ ನಮಗಿಷ್ಟ ಬಂದಾಗಿರಬೇಕು, ಒಳ್ಳೆ ಹೋಟೆಲಲ್ಲಿ ಉಳ್ಕೋಬೇಕು ಅಂತಲೇ ಆಸೆ ಇತ್ತು. ಆದರೆ ಏನು ಮಾಡೋದು ಹೇಳು? ಅವರಿಬ್ಬರು ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಹಠ ಮಾಡ್ತಿದ್ದಾರೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅಷ್ಟೆಲ್ಲ ದುಡ್ಡು ಹೊಂದ್ಸೋಕ್ಕಾಗಲ್ಲ ಅಂತ ಹೇಳೋವಾಗ ಏನು ಮಾಡ್ತೀಯಾ? ಈಗ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಅನ್ನೋವಾಗ ಸ್ವಲ್ಪ ಅಡ್ಜಸ್ಟ್ ಆಗಲೇಬೇಕಾಗುತ್ತಲ್ಲ.
ಇದೇ ಕಾರಣಕ್ಕೆ ನಾನು ಯಾವಾಗ್ಲೂ ನಿಮಗೆ ಹೇಳೋದು, ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಆವಾಗ ನಮಗೆ ಇಷ್ಟ ಬಂದ ಹಾಗೆ ನಾವು ಇರ್ಬೋದು, ಈ ತರ ರಗಳೆಗಳು ಇರೋದೇ ಇಲ್ಲ. ಇಲ್ಲೇ ಇದ್ಬಿಟ್ರೆ ನಮ್ ಖುಷಿನೆಲ್ಲ ಬದಿಗೊತ್ತಿ ಪ್ರತಿಯೊಂದು ವಿಷಯದಲ್ಲೂ ಇವ್ರುಗಳಿಗೆ ತಕ್ಕನಂಗೆ ಅಡ್ಜಸ್ಟ್ ಹಾಕೊಂಡು ಇರ್ಬೇಕಾಗತ್ತೆ. ಈ ಕಡೆ ಆಕಾಶ್ ಮತ್ತೆ ಅಕ್ಷತಾ ರೀ, ನನಗಂತೂ ಈ ಟ್ರಿಪ್ ವಿಷಯ ಬಂದಾಗಿಂದ ತಲೆ ಎಲ್ಲ ಕೆಟ್ಟ ಹೋಗಿದೆ. ಈ ಕಡೆ ನಿಮ್ದು ಅವರಷ್ಟು ಸಂಪಾದನೆ ಇಲ್ಲ, ಕಡಿಮೆ ಇದೆ. ಇದೆಲ್ಲ ಗೊತ್ತಿದ್ದು ನಿಮ್ಮಣ್ಣ ನಿಮ್ಮಣ್ಣನ ಹೆಂಡತಿ ಇಬ್ರು ಸೇರ್ಕೊಂಡು ನಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಜಾಸ್ತಿ ಹಣ ಖರ್ಚು ಮಾಡ್ಸಕ್ಕೆ ದಾರಿ ಹುಡುಕ್ತಾ ಇರ್ತಾರೆ. ಅಲ್ರಿ, ನಿಮ್ಮ ಅಣ್ಣನ ಹೆಂಡತಿ ಗೊತ್ತಿಲ್ವಾ ಆ ಫ್ಲೈಟ್ ಅಲ್ಲಿ ಅಷ್ಟೊಂದು ಖರ್ಚು ಮಾಡ್ಕೊಂಡು ಹೋಗೋಷ್ಟು ಹಣ ಬಜೆಟ್ ನಮ್ಮ ಹತ್ರ ಇಲ್ಲ ಅಂತ? ಎಲ್ಲ ಗೊತ್ತಿತ್ತು. ಇವತ್ತು ನೋಡಿದ್ರ ಬೇಕು ಬೇಕು ಅಂತಾನೆ ನಮಗೆ ಅವಮಾನ ಆಗ್ಲಿ ಅಂತಾನೆ ಬರೀ ಬರೀ ಫ್ಲೈಟ್ ಅಲ್ಲಿ ಹೋಗ್ಬೇಕು, ಫ್ಲೈಟ್ ಅಲ್ಲಿ ಹೋಗ್ಬೇಕು ಅಂತ ಹೇಳ್ತಿದ್ರು.
ನೀನು ಹೇಳೋದು ಸರಿಯಾಗಿದೆ ಅಕ್ಷತಾ. ಅಣ್ಣನೂ ಅಷ್ಟೇ ಕಾಸ್ಟ್ಲಿ ಹೋಟೆಲ್ ಬುಕ್ ಮಾಡಬೇಕು ಅಂತ ತುಂಬ ಹಠ ಮಾಡ್ತಿದ್ದ.
ಏನು ಮಾಡೋದು, ಈ ಥರ ಮನೆಯವರು ಎಲ್ಲರೂ ಸೇರ್ಕೊಂಡು ಟ್ರಿಪ್ ಅಂತ ಹೊರಟಾಗ ನಾವು ಒಂದಷ್ಟು ಹಣ ಖರ್ಚು ಮಾಡಲೇಬೇಕಾಗುತ್ತೆ.
ಆಗಲ್ಲಿಗೆ ಆಕಾಶ್ ಮತ್ತೆ ಅಕ್ಷತಾ ಮಗ ಬರ್ತಾನೆ. ಅಪ್ಪ, ನೀವು ದೊಡ್ಡಪ್ಪನ ತರ ಜಾಸ್ತಿ ಹಣ ಸಂಪಾದನೆ ಮಾಡಿ ನೋಡಿ, ನನಗೆ ಇಷ್ಟಪಟ್ಟಿದ್ದು ಏನೂ ಸಿಗಲ್ಲ. ಅದೇ ರಾಜುಗ್ ನೋಡಿ ದೊಡ್ಡಪ್ಪ ದೊಡ್ಡಮ್ಮ ಅವ್ನು ಕೇಳಿದೆಲ್ಲ ಕೊಡುತ್ತಾರೆ. ಇದನ್ನ ಕೇಳ್ತಿದ್ದ ಹಾಗೆ ಆಕಾಶ್ ಮತ್ತೆ ಅಕ್ಷತಾಗೆ ತುಂಬಾನೇ ಕೋಪ ಬರುತ್ತೆ. ಇಬ್ರು ಮಗನಿಗೆ ಅರ್ಥ ಮಾಡಿಸಿ ಬುದ್ಧಿ ಹೇಳೋದ್ರ ಬದಲು ಕೋಪದಿಂದ ಅವನನ್ನ ನೋಡೋಕ್ ಶುರು ಮಾಡ್ತಾರೆ. ಅದನ್ನ ನೋಡಿ ಪಾಪ ಅವ್ರ ಮಗ ಹೆದರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಇದನ್ನೆಲ್ಲ ಸುಧಾ ಗಮನಿಸ್ತಾ ಇರ್ತಾಳೆ. ಅಂತೂ ಇಂತೂ ಟ್ರಿಪ್ಪಿಗೆ ಹೊರಡೋ ದಿನ ಬರುತ್ತೆ.
ಸರಿ ಸರಿ, ಎಲ್ಲರೂ ಇನ್ನೇನೇನು ರೆಡಿ ಮಾಡ್ಕೋಬೇಕು ಬೇಗ ಬೇಗ ಮಾಡ್ಕೊಂಡು ಬಿಡಿ. ಈಗ ಒಂದು 12:30 ಅಷ್ಟೊತ್ತಿಗೆ ನಾವು ಇಲ್ಲಿಂದ ಬಿಡಬೇಕಾಗುತ್ತೆ.
ಎಲ್ಲರೂ ರೆಡಿಯಾಗಿ ಆಗಿದೆ ರೀ, ನೀವು ಬೇಗ ಟ್ಯಾಕ್ಸಿ ಬುಕ್ ಮಾಡಿಬಿಡಿ, ಬೇಗನೆ ಸ್ಟೇಷನ್ ರೀಚ್ ಆಗೋಣಂತೆ. ಬೇಡ ಬೇಡ, ಟ್ಯಾಕ್ಸಿ ಯಾಕೆ, ಸುಮ್ಮನೆ ಜಾಸ್ತಿ ಹಣ ಖರ್ಚಾಗುತ್ತಲ್ವಾ, ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗೋಣ, ಆಟೋ ಆದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದನ್ನ ಕೇಳ್ತಿದ್ದ ಹಾಗೆ ಸುಮಾಗಂತೂ ಕೋಪ ತಡ್ಕೊಳ್ಳೋಕೆ ಆಗಲ್ಲ. ಆಟೋನಾದ್ರೂ ಯಾಕೆ ಬೇಕು ಹೇಳು, ಅದಕ್ಕಾದ್ರೂ ಒಂದ್ ಸ್ವಲ್ಪನಾದ್ರೂ ಹಣ ಖರ್ಚಾಗುತ್ತಲ್ವಾ, ನಾವೆಲ್ಲರೂ ನಡ್ಕೊಂಡೇ ಸ್ಟೇಷನ್ವರೆಗೂ ಹೋಗ್ಬಿಡೋಣ, ಆವಾಗ ಆ ಸ್ವಲ್ಪ ಹಣನೂ ಉಳಿದು ಬಿಡತ್ತೆ. ಬೇಡ ಬೇಡ, ಹೀಗ್ ಮಾಡ್ಬಿಡೋಣ, ನಾವು ಸ್ಟೇಷನ್ವರೆಗೂ ಹೋಗಿ ಅಲ್ಲಿಂದ ಮತ್ತೆ ಟ್ರೈನಲ್ಲೂ ಗೋವಾಗ್ ಹೋಗೋದ್ ಬೇಡ, ನಾವೆಲ್ಲರೂ ಗೋವಾವರೆಗೂ ನಡ್ಕೊಂಡೇ ಹೋಗ್ಬಿಡೋಣ, ಆ ಟ್ರೈನಿಗೆ ಖರ್ಚಾಗೋ ಹಣನೂ ಉಳಿದು ಬಿಡತ್ತೆ. ಏನಂತೀರಾ ನೀವಿಬ್ರು? ಒಂದೆರಡು ತಿಂಗಳಲ್ಲಾದ್ರೂ ನಾವು ಗೋವಾ ರೀಚ್ ಆಗ್ತೀವಿ ಅಲ್ವಾ? ಒಂದ್ 4 ದಿನ ಗೋವಾ ಸುತ್ತಾಡಿ ಮತ್ತೆ ವಾಪಸ್ ನಡ್ಕೊಂಡೇ ನಮ್ಮ ಊರ್ವರೆಗೂ ಬರೋಣ, ಮತ್ತೆ ಒಂದೆರಡು ತಿಂಗಳಲ್ಲಿ ನಮ್ಮ ಊರು ರೀಚ್ ಆಗ್ತೀವಿ. ಏನಂತೀರಾ? ಪೂರ್ತಿ ದುಡ್ಡು ಉಳಿದ್ ಬಿಡತ್ತೆ ಅಲ್ವಾ? ಅತಿಯಾಗಿ ನಮಗೆ ಟಾಂಟ್ ಕೊಟ್ಟು ಮಾತಾಡೋ ಅವಶ್ಯಕತೆ ಇಲ್ಲ ಸುಮಾ, ನನಗೇನು ಅರ್ಥ ಆಗಲ್ಲ ಅಂತ ಮಾಡಿದ್ಯಾ? ಏನ್ ಮಾಡಕ್ಕಾಗುತ್ತೀಗ? ನಮ್ದೆಷ್ಟು ಬಜೆಟ್ ಇದೆಯೋ ಅದಕ್ಕೆ ತಕ್ಕನಾಗ್ತಾನೆ ನಾವು ಯೋಚನೆ ಮಾಡ್ಬೇಕು. ನೀನ್ ಈ ಬಜೆಟ್ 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 ಇದನ್ನ ಕೇಳಿ ಕೇಳಿ ನನಗೆ ಕಿವಿ ಎಲ್ಲ ನೋವಾಗಿ ಹೋಗಿದೆ. ಎಲ್ಲೋ ಅಪರೂಪಕ್ಕೆ ಈ ತರ ಟ್ರಿಪ್ಪು ಅಂತ ಹೊರಟಾಗ ನಮ್ ಖುಷಿಗೋಸ್ಕರ ನಾವು ಹಿಂದೆ ಮುಂದೆ ನೋಡದೆ ಖರ್ಚು ಮಾಡ್ಬೇಕಾಗತ್ತೆ. ಈ ತರ ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕ್ತಾ ಕೂರೋದಲ್ಲ.
ಹೌದು ಅರುಣ್, ನನಗೂ ನಿಮ್ಮ ಕಂಜೂಸ್ತನ ನೋಡಿ ನೋಡಿ ಬೇಜಾರಾಗಿ ಹೋಗಿದೆ. ಈ ಥರ ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಹಾಕಿದ್ರೆ ಹೇಗೆ? ಈ ಥರ ಟ್ರಿಪ್ ಅಂತ ಹೊರಟಾಗ ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರೆ ಖರ್ಚು ಮಾಡಬೇಕಾಗುತ್ತೆ. ಅಣ್ಣ, ನೀನೊಂದು ಸ್ವಲ್ಪ ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು, ಆವಾಗ ನಿನಗೆ ಅರ್ಥ ಆಗುತ್ತೆ. ಅಣ್ಣ, ನಿನ್ನ ಇನ್ಕಮ್ ಜಾಸ್ತಿ ಇದೆ ನೋಡು, ಅದಕ್ಕೆ ನಿನಗೆ ಅರ್ಥ ಆಗಲ್ಲ. ಕಡಿಮೆ ಸಂಬಳದಲ್ಲಿ ಎಲ್ಲ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಅಂತ ನಿನಗೇನು ಗೊತ್ತು ಹೇಳು? ನಿನಗೇನಣ್ಣ ಜಾಸ್ತಿ ಸಂಪಾದನೆ ಇದೆ, ಅದಕ್ಕೆ ದೊಡ್ಡ ದೊಡ್ಡ ಮಾತಾಡ್ತೀಯ. ನಮ್ಮ ಕಷ್ಟ ನಿನಗೇನು ಅರ್ಥ ಆಗಬೇಕು?
ಹೀಗೆ ನೋಡ್ತಾ ನೋಡ್ತಾ ನಾಲ್ಕು ಜನರ ಮಧ್ಯೆ ಜೋರ್ ಜೋರಾಗಿ ವಾದ ನಡೆಯೋಕ್ ಶುರುವಾಗುತ್ತೆ. ಚಿಕ್ಕ ಮಕ್ಕಳಿಬ್ರು ಗಾಬರಿಯಾಗಿ ಒಂದು ಮೂಲೆಯಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಇದನ್ನೆಲ್ಲ ನೋಡಿ ಸುಧಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಾಕು ಸಾಕು ಮಾಡಿ ನಿಮ್ ಜಗಳ. ನೀವು ನಾಲ್ಕು ಜನನು ಒಂದು ಮಾತಾಡೋ ಹಾಗಿಲ್ಲ, ಯಾರು ಎಲ್ಲಿಗೂ ಹೋಗ್ತಾ ಇಲ್ಲ. ನಿಮ್ ಈ ಟ್ರಿಪ್ನ ಕ್ಯಾನ್ಸಲ್ ಮಾಡಿ. ಚಿಕ್ಕ ಮಕ್ಕಳಿದ್ದಾರೆ ಅನ್ನೋ ಪರಿಜ್ಞಾನನೂ ಇಲ್ಲದೆ ಒಳ್ಳೆ ನಾಯಿಗಳ ತರ ಕಚ್ಚಾಡ್ತಾ ಇದ್ದೀರಲ್ಲ.
ಪಾಪ ಆ ಮಕ್ಕಳು ನೋಡಿ, ಅಲ್ಲಿ ಹೆದರ್ಕೊಂಡು ಮೂಲೆ ಸೇರಿದಾವೆ. ಇಲ್ಲೇ ಇಷ್ಟು ಕಚ್ಚಾಡೋ ನೀವು ಆಮೇಲೆ ಟ್ರಿಪ್ ಹೋದ್ರೆ ಅಲ್ಲಿ ಪ್ರತಿಯೊಂದಕ್ಕೂ ಇನ್ನಷ್ಟು ಕಚ್ಚಾಡಲ್ಲ. ಜಾಸ್ತಿ ದುಡ್ಡಿರೋರು ಟ್ರಿಪ್ ಹೋಗೋ ಅವಶ್ಯಕತೆ ಇಲ್ಲ, ಕಡಿಮೆ ದುಡ್ಡಿರೋರು ಟ್ರಿಪ್ ಹೋಗೋ ಅವಶ್ಯಕತೆ ಇಲ್ಲ. ಮಕ್ಕಳ ಎದುರಿಗೆ ಹೇಗ್ ನಡ್ಕೋಬೇಕು ಅಂತ ಗೊತ್ತಿಲ್ಲ ನಿಮ್ಗೆ? ಅವ್ರ ಎದುರಿಗೆ ಕಂಜುಸ್ತಾನ, ಶ್ರೀಮಂತಿಗೆ, ಬಡತನ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ. ನಡೀರಿ, ಯಾರೆಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ, ಬ್ಯಾಗ್ ತಗೊಂಡು ಒಳಗ್ ನಡೀರಿ. ಸುಧಾಳ ಕೋಪ ನೋಡಿ ಎಲ್ಲರೂ ಸೈಲೆಂಟ್ ಆಗ್ಬಿಡ್ತಾರೆ. ಬ್ಯಾಗ್ಗಳನ್ನೆಲ್ಲ ಎತ್ಕೊಂಡು ಸೈಲೆಂಟ್ ಆಗಿ ರೂಮಿಗೆ ಹೋಗ್ತಾರೆ. ಹೀಗೆ ಹೊಂದಾಣಿಕೆ ಇಲ್ಲದೆ ಇರೋ ಕಾರಣ ಇವರುಗಳ ಟ್ರಿಪ್ ಕ್ಯಾನ್ಸಲ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.